ಕಳೆದ ಎರಡು ತಿಂಗಳಿಂದ ಬೇಸಿಗೆ ರಜೆಯ ಕಾರಣಕ್ಕೆ ಮುಚ್ಚಿದ್ದ ಪ್ರಾಥಮಿಕ ಪ್ರೌಢಶಾಲೆಗಳು ಗುರುವಾರ ಪುನರಾರಂಭಗೊಳ್ಳುವುದರೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಚಾಲನೆ ದೊರೆತಿದ್ದು, ಶಾಲಾ ಮಕ್ಕಳ ಆಗಮನಕ್ಕಾಗಿ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಶಾಲೆಗಳಿಗೆ ಪಠ್ಯಪುಸ್ತಕಗಳು ರವಾನೆಯಾಗುತ್ತಿವೆ. ಇನ್ನು ಈ ಬಗ್ಗೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಮಂಜುಳಾ ಜಿಎನ್ ಮಾತನಾಡಿ, ಏಪ್ರಿಲ್ ಒಂಬತ್ತರಂದು ಆರಂಭಗೊಂಡಿದ್ದ ಬೇಸಿಗೆ ರಜೆ ಮೇ ಇಪ್ಪತ್ತೊಂಬತ್ತಕ್ಕೆ ಪೂರ್ಣಗೊಂಡಿದ್ದು, ಮೇ ಮೂವತ್ತರಿಂದ ಶಾಲೆಗಳು ಮತ್ತೆ ಆರಂಭವಾಗಲಿದೆ. ಜಿಲ್ಲೆಯಲ್ಲಿ ನಾನೂರ ಮೂವತ್ತೊಂದು ಶಾಲೆಗಳು ಕರ್ತವ್ಯದಲ್ಲಿದ್ದು, ಎಲ್ಲ ಶಾಲೆಗಳಲ್ಲಿಯೂ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಲ್ಲಿನ ಜನಪ್ರತಿನಿಧಿಗಳನ್ನು ಕರೆದು ಶಾಲಾ ಪ್ರಾರಂಭಕ್ಕೆ ಚಾಲನೆ ನೀಡಲಾಗುವುದು. ಇನ್ನು ಈ ಹಿನ್ನೆಲೆ ನಗರದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಶಾಲೆ ತೆರೆಯಲು ಸಜ್ಜುಗೊಳಿಸುವ ಕೆಲಸ ಭರದಿಂದ ಸಾಗಿದ್ದು, ಪಠ್ಯಪುಸ್ತಕಗಳು ಸಹ ಪೂರೈಕೆಯಾಗಿದೆ. ಮೊದಲ ದಿನ ಕೇವಲ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿಕೊಳ್ಳಲು ಸ್ವಚ್ಛತೆ ಕೆಲಸ ನಡೆದಿದೆ. ಅಲ್ಲದೆ ಅದೇ ದಿನ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರವನ್ನ ಪೂರೈಕೆ ಮಾಡಲಾಗುವುದು ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಜಿ ಎನ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹಾಸನ ತಾಲೂಕು. ನಾವು ಈ ವರ್ಷ ಶೈಕ್ಷಣಿಕ ವರ್ಷನ ಪ್ರಾರಂಭ ಮಾಡೋದಕ್ಕೆ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಅಂತ ತಿಳಿಸ್ತಾ ಇದ್ದೀನಿ. ನಮ್ಮಲ್ಲಿ ಒಟ್ಟು ನಾನ್ನೂರ ಮೂವತ್ತೊಂದು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು, ಅನುದಾನಿತ ಪ್ರಾಥಮಿಕ ಪ್ರೌಢ ಪ್ರೌಢಶಾಲೆಗಳು ಒಟ್ಟು ನಾನ್ನೂರ ಮೂವತ್ತೊಂದು ಶಾಲೆಗಳು ಕರ್ತವ್ಯ ನಿರ್ವಹಿಸ್ತಾ ಇದೆ. ಈ ಎಲ್ಲ ಶಾಲೆಗಳಲ್ಲೂ ದಿನಾಂಕ ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಆ ಎಲ್ಲ ಶಾಲೆಗಳಲ್ಲೂ ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳನ್ನು ಶಾಲೆಗೆ ಆಹ್ವಾನಿಸಿ ಎಸ್ ಡಿ ಎಂ ಸಿ ಅವರ ಮುಖಾಂತರ ಶಾಲೆಗಳಲ್ಲಿ ತುಂಬ ವಿದ್ಯುಕ್ತವಾಗಿ ಚಾಲನೆ ಕೊಡಬೇಕು ಶಾಲಾ ಪ್ರಾರಂಭೋತ್ಸವಕ್ಕೆ ಅಂತ ಹೇಳಿದ್ದೀವಿ. ನಮ್ಮ ತಾಲೂಕು ಹಂತದಲ್ಲಿ ನಮ್ಮ ಶಾಸಕರಾದಂತಹ ಮಾನ್ಯ ಸ್ವರೂಪ್ ಸರ್ ಅವರನ್ನು ಆಹ್ವಾನಿಸಿ ನಮ್ಮ ಕಚೇರಿಯ ಪಕ್ಕದಲ್ಲಿರುವಂತಹ ವಾಣಿವಿಲಾಸ ಶಾಲೆಯಲ್ಲಿ ನಾವು ಪ್ರ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ನಾಳೆ ಹತ್ತು ಗಂಟೆಗೆ ಆಯೋಜಿಸಿದ್ದೀವಿ. ಎಲ್ಲ ಕಡೆಗಳಲ್ಲೂ ನಾಳೆ ಸಮವಸ್ತ್ರ.